ಅಯ್ಯೋ ಹುಚ್ಚುಡುಗಿ, ನಾನಂಗಾರ ಎಲ್ಲಿ ಹೋತ ಏನಾತ ಅಂತೇಳಿ ಜೀವದಾಗ ಜೀವ ಇರ್ಲಿಲ್ಲ ಗೊತ್ತನ? ಆ ತಲ್ಯಾಗ ಬುದ್ಧಿ ಬೇಡ ನಿನಗ? ಅಯ್ಯೋ ಅಯ್ಯೋ ಅಪ್ಪ ದೇವ್ರ, ಇಲ್ಲರ ಬಂದಿಯಲ್ಲ, ಹಂಗೆ ಎದಕ್ಕಲ್ಲಿ ಜಗಳ ಮಾಡ್ಕೊಂಡು ಇದ್ಕಿದ್ದಂಗೆ ಬಿಟ್ಕೊಟ್ಟು ಬಂದಿ?
ಅಯ್ಯವ್ವ, ನಿಂಗೇನ್ ಗೊತ್ತು ಅಲ್ಲಿ ಹೆಂಗ್ ಮಾಡ್ತಾರ ಗೊತ್ತನ? ಅತ್ತಿ ಬರಬ್ಬರಿ ಇಲ್ಲಕ್ಕೆ. ಅತ್ತಿ ಬರಬರ ಆಕಿಗೆ ಬೈಕೊಂತ ನಂಗೂ ಬೈತಿರ್ತಾಳ. ಏನಾರ ಹೇಳಕ್ ಹೋದ್ರೆ ಹೊಡಿತೀನಿ ಅಂತಾಳ. ಆಮೇಲೆ ನಂಗೆ ಇರೋಕ್ ಇಷ್ಟ ಇಲ್ಲವ, ಅಲ್ಲಿ ಹೊಂದಾಣಿಕೆನ ಆಗವಲ್ತು. ಅದನ್ನ ಮಾಡು ಕೆಲಸ ಇದನ್ನ ಮಾಡು ಅಂತ ಹೇಳ್ತಾರ. ನಂಗೆ ವಲ್ಲೆ ನಾನು ಅಲ್ಲಿ ಹೋಗಾಕ. ನಾನು ಮನೆಗೆ ವಾಪಸ್ ಬರ್ತೇನೆ.
ಅಲ್ವಾ, ಮನಿಗೆ ವಾಪಸ್ ಬರ್ತೇನೆ ಅನ್ನಕ ಈಗ ಮೊದ್ಲಿನಂಗಲ್ಲ, ಮದುವೆ ಆಗೈತಿ ನಿನಗ. ಮದುವೆ ಆದಕ್ಕೆ ನೀನು ಮನಿಗೆ ಹೆಂಗೆ ವಾಪಸ್ ಬರ್ತಿ?
ಯಾಕೋ ನಮ್ಮ ಮನ್ಯಾಗ ಇರ್ಬಾರ್ದನ?
ಹಂಗಲ್ವಾ, ಈಗೇನು ಈಗ ಈಗ ಒಂದು 4 ದಿನ ಇಲ್ಲೇ ಇರ್ತಾನೆ ಅಂದೆ ಅಂತಲ್ಲ, ಆ ಬಾ ಇಲ್ಲೇ ಇರ್ತೀಯ, ನಮ್ಮ ಮನೆಗೆ ಹೋಗೋಣ.
ಇಲ್ಲ, ಅಲ್ಲೇ ಬರ್ತೀನಿ, ನಮ್ಮ ಮನ್ಯಾಗ ಆರಾಮ ಅನಿಸ್ತತಿ ಇರಾಕ. ನಾನು ಹಂಗೆ ಯಾಕಂದೆ ಅಂದ್ರೆ ಆಕಿ ಅತ್ತಿ ಬರ್ತಾಳಲ್ಲ, ಆಕಿ ಜೊತೆಗೆ ನೀವು ಕಳಿಸ್ಬೇಡ್ರಿ, ಅದಕ್ಕೆ ನಾವ್ ಇರಲ್ಲ ಅಂತ ಅಂದಿದ್ದು. ಆಕಿ ನೋಡು ಬರೇ ಹಂಗ ಸುಳ್ಳ ಹೊಳ ಬಳ ಇದು ಜೀವದಿನಿ ಅಂತಾಳ, ಜೀವನ ಇಲ್ಲ ನನ್ನ ಮೇಲೆ ಗೊತ್ತನ. ಅದು ಅಲ್ಲದೆ ಅವ ಅಂತಾಳ ಅತ್ತಿ, ಇದು ಅಪ್ಪ ಅತ್ತಿ ಏನಂತ ಗೊತ್ತನ, ನಿಮ್ಮವ್ವ ಮನಿ ಬುರಿಯ ಬುದ್ಧಿ ಕಲ್ಸಾಳ, ನಿಮ್ಮವ್ವ ನಂಗೆ ಗೊತ್ತು ನನ್ನ ಮ್ಯಾಗ ಇರ್ಷೆ ಕಟ್ಟಿ ಕಳ್ಸಾಳ, ನಿಮ್ಮವ್ವ ಹಂಗ ಹಿಂಗ ಅಂತೆಲ್ಲ ಬೈತಾರ. ಪಾಪ ಅವು ಏನು ಮಾಡ್ಲಾರ್ದ ಹಂಗ ಬೈತಾಳ ಆಕಿ ಅತ್ತಿ. ನಾನು ಅಕ್ಕ ಅವ್ರದಾರಲ್ಲ ಒಂದೇ ಸೊಸೆ, ಅವರು ನಾನು ಇಬ್ರು ಜತ್ತಾಗ್ಯಾವಂತ, ನಾವು ಬೇಕಂತೇಳಿ ಇವ್ರಿಗೆ ಬೇಜಾರಾಗುವಂಗ ಮಾತಾಡ್ತೇವಂತ, ಇವ್ರಿಗೆ ಇರೋದ್ವಾಗಿ ನಡ್ಕೋತೇವಂತ. ಮಾಡಿಟ್ಟಿದ್ದ ಅಡಿಗೆ ಉಪ್ಪಾಕ್ ಬರ್ತಾಳಪ್ಪ ಅನ್ನ ಅಕ್ಕ ಅತ್ತಿ ಗೊತ್ತನ, ಎಷ್ಟ್ ಕೆಟ್ಟ ಬುದ್ಧಿ, ಉಪ್ಪಾಕ್ ಬರ್ತಾಳ. ಅದನ್ನ ಹೇಳಿದ್ದಕ್ಕೆ ನಂಗ ಒದರ್ತಾಳ, ಹೊಡಿತೀನಿ ಅಂತಾಳ. ಸಾಲ್ದಕ್ಕ ಅವ ಅದಾನಲ್ಲವ ಗಂಡ ಗುಂಡ, ಒಳ್ಳೆ ಬಳ್ಳ ಏನೇನಾರು ಹೇಳ್ತಾನ, ಅನ್ನೋದೆಲ್ಲ ಮಾಡಕ್ ಒಲ್ಲ. ನೀನು ಕಲ್ತಿಲ್ಲ ಕಲಿಬೇಕು ಅಂತಾನ.
ಅಯ್ಯೋ ದೇವ್ರೇ, ಗಂಡ ಹೆಂಡತಿ ಅಂದ್ರೆ ಗೊತ್ತಿಲ್ಲ ಪಾಪ, ಅದಕ್ಕೆ ಗಂಡ ಹೆಂಡತಿ ಹೆಂಗಿರ್ಬೇಕಂತನೂ ಗೊತ್ತಿಲ್ಲ ಕಸ್ತೂರಿ. ಆ ಹುಡುಗಿನ ತಗೊಂಡೋಗಿ ಮದುವೆ ಮಾಡಿರಲ್ಲ ನೀವು, ಏನು ಹೇಳೋದು ಇದಕ್ಕಂತ ನಾನು. ಅಯ್ಯೋ ಅವ್ವ, ನಾನು ಒಲ್ಲೆ ಅನ್ನವ, ನನಗೆ ಮದುವೆ ಮಾಡಕ್ ಮನಸ್ಸೇ ಇದ್ದಿದ್ದಿಲ್ಲ, ಅಪ್ಪ ಮಗ ಕುಣಿದಿದ್ದು. ಹಾ ಕೇಳ್ರಿ, ಇಲ್ಲೇ ನಿಂತಾರಲ್ಲ.
ಅಲ್ಲ ಹಳೆ ಅಂದ್ರೆ ಆಕಿಗೆ ಯಾಕ ಭಾಳ ಒಂಥರನೇ ಮಾಡ್ಕೊಂಡಾಳಪ್ಪ. ಆಕಿಗೆ ಅಲ್ಲಿಗೆ ಹೋಗಕ್ ಮನ್ಸೇ ಇಲ್ಲ ಅಂತಾಳ, ಮತ್ತೆ ಈಗ ಹೆಂಗ್ ಮಾಡ್ತೀರಿ? ಅಯ್ಯೋ ಏನು ಮಾಡೋದ್ರಿ ಮಾವರ, ಇವು ಹೆಣ್ಮಕ್ಳ ಸಂಬಂಧ ನಾವು ಬಡ್ದಾಡ್ಬೇಕತ್ತಾಗ. ಅಲ್ಲೇ ಮನಿಗೆ ಬಂದ್ಲು ನಮ್ಮ ತಂಗಿ ಹುಡ್ಕೊಂತ ಬಂದ್ಲು ಬಿಡ್ರಿ, ಬೈದಾಡಿದ್ಲಿಕಿನು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತೇಳಿ. ಅಲ್ಲ ಬೇಕಂತ ಏನು ಆಕಿನೂ ಮಾಡ್ದಂಗೆ ಕಾಣಲ್ಲ.
ಹಾ ಬೇಕಂತ ಮಾಡಿಲ್ಲ, ಹೊಡಿತೀನಿ ಬಡಿತೀನಿ ಅಂದ್ಬಿಟ್ಲಿ ಹೊಕ್ಕನಂದಳ, ಹೋಗಂತ ಯಾಕನ್ಬೇಕ?
ಮೊದ್ಲು ನಿನ್ನ ಮಗಳಿಗೆ ಸರಿತ್ನಂಗೆ ಬುದ್ಧಿ ಹೇಳು. ಏನ ಗಂಡನ ಮನ್ಯಾಗ ಒಂದು ಮಾತು ಬರ್ತತಿ ಹೊಕ್ಕತಿ, ಮನಿ ಬಿಟ್ಟು ಹೊಕ್ಕೇನೆ ಅಂತ ಓಡಿ ಬಂದ್ಬಿಡ್ಬೇಕನ? ಅದಕ್ಕೆ ಮನಿ ಬಿಟ್ಟು ಓಡಿ ಬಂದ್ರೆ ಬಾಳೆ ಆಕತಿ ಅಲ್ವಾ ಮಂಗಳ? ಇನ್ನೊಮ್ಮೆ ಏನಾರ ಮನಿಗೆ ನೀ ಬಿಟ್ಟು ಬಂದೆ ಅಂದ್ರೆ ಬೀಳ್ತಾವ ನಿನಗೆ, ಮತ್ತೆ ಹೇಳಾಕತ್ತೇನು ಕೇಳ. ಹಂಗೆ ಮನಿ ಅದು ಬಿಟ್ಟು ಬರ್ತಾರನ?
ಆ ಹುಡುಗಿಗೆ ಎದಕ್ಕೆ ಬೈಯಾಕತ್ತೀರಿ? ನಾ ಆಕಿ ಹೇಳ್ತೇನೆ ನಿನ್ನೆ ಮಂಗೆ ಬರಬೇಡ ಅಂತೇಳಿ. ಅಲ್ಲ, ನಿಮ್ಮ ತಂಗಿ ಅದು ಎದಕ್ಕೆ ರೀ ಆ ಹೊಳ್ಳ ಹೊಳ್ಳ ದೊಡ್ಡ ಸೊಸಿಗೆ ಬೈಕೊಂತ ನಿಂದಿರ್ಬೇಕ? ಆ ಏನಾತ? ಪ್ರೇಮವ ಮದುವೆ ಮಾಡ್ಕೊಂಡವು ಆತು, ಅದಕ್ಕೆ ಇಷ್ಟು ಇದು ಮಾಡದ? ಮದುವೆ ಮಾಡ್ಕೊಂಡು ಹುಡುಗಿ ಮನೆಗೆ ಬಂದಾತ, ಆ ಹುಡುಗಿ ಹೊರ ಒಟ್ಟ ಹೊರ ಒಟ್ಟ ಹಚ್ಚಿ ಮನೆ ನೆಮ್ಮದಿ ಹಾಳು ಮಾಡೋದು, ಜೊತೆಗಿದ್ದರಿಗೆ ಬೇಯೋದನ್ನ ಹೆಂಗ? ಹಂಗಾರ ನಾನು ಹಂಗಾರ ನನ್ನ ಮಗಳಿಗೆ ಇಲ್ಲ ಬಾರ್ದು ಮನೆ ಮುರಿಯ ಬುದ್ಧಿ ಹೇಳ್ಕೊಟ್ಟೆ ನಾನು. ಇದನ್ನ ಯಾಕೆ ನಿಮ್ಮ ತಲೆಯಾಗ ಹೋಗ್ವಲ್ತು? ನಿಮ್ಮ ತಂಗಿ ಮಾಡಿದ್ದು ಮನಿ ಮುರಿಯ ಬುದ್ಧಿ ನಾ ಹೇಳ್ಕೊಟ್ಟೆನಿ? ಆ ಇದು ಗೊತ್ತಿಲ್ಲ ಬಿಡು ನನಗೆ. ಹಿಂಗೆ ಹಿಂಗೆ ಅಂದಿದ್ದೆಲ್ಲ ಇಲ್ಲ, ನಿಮ್ಮ ತಂಗಿಗೆ ಬೇಷಾಗಿ ನಿನ್ನೆ ಜಾಡಿಸ್ಬಿಡ್ತಿದ್ದೆ ನಾನು. ಈಗ ನನ್ನ ಮಗಳು ಹೇಳಿದ್ದಕ್ಕೆ ಗೊತ್ತಾತ. ನಾನೇನು ಇಷ್ಟಕ್ಕೆ ಬಿಡ್ತೇನೆ ಅಂತ ಮಾಡಿದೆ? ಏನು ನನ್ನ ಮಗಳಿಗೆ ಮನೆ ಬರೆಯೋ ಬುದ್ಧಿ ಹೇಳ್ಕೊಟ್ಟೆನಿ ನಾನು ಅಲ್ಲಿ ಹೋಗಿ ಕರೆ ಮಾಡಕ್ಕೆ. ಏನ ನನ್ನ ಮಗಳನ್ನ ಗಂಡ ಮನೆಗೆ ಬಿಡಾಕ ಹಂಗ ಸುಮ್ಮನೆ ಹೋಗಲ್ಲ, ಜೊತೆಗೆ ಹೋಗ್ತೀನಿ, ಏನಂತ ಕೇಳ್ತೇನೆ.
ಈಗ ಆತು, ಸುಮ್ಮನೆ ಅದನ್ನೇ ನೋಡಿ. ಈಗ ನೀವೊಂದು ಅಂದು ಅವ್ರೊಂದಂದ್ರು ಅಂತೇಳಿ ಈಗ ಆಕಿ ನಮ್ಮ ತಂಗಿ ಅಂದಿದ್ದೇನು ಸರಿ ಅಂತ ನಾ ಹೇಳಂಗಿಲ್ಲ. ಆಕೆ ಅಂದಿದ್ದು ತಪ್ಪೇ ಐತಿ. ಏನು ಮನೆ ಮುರಿಯೋ ಬುದ್ಧಿ ನೀನೇನು ಹೇಳ್ಕೊಟ್ಟಿ ಅಂತ ಬುದ್ಧಿ ನಿನಗಿಲ್ಲ, ನಂಗೆ ಗೊತ್ತು. ಆದ್ರೆ ಮಾತಾಡ್ತೀನಂತ ಆಕಿನೂ ಓವರಾಗಿ ಮಾತಾಡ್ಬಿಡ್ತಾಳೆ ಒಂದೊಂದ್ಸಲ.
ಅದನ್ನ ನಾನು ಹೇಳ್ತಿರೋದು, ಅತಿಯಾಗಿ ಮಾತಾಡಕ್ ಹೋಗಬಾರ್ದು ಅಂತೇಳಿ. ಎದ್ರ ಸಂಬಂಧಕ್ಕೆ ಅಷ್ಟ ಅಷ್ಟ ಎಲ್ಲ ನನಗೆ ಮಾತಾಡ್ಬೇಕು? ಆ ಒಂದು ಮದುವೆ ಆದಾಗಿಂದನೂ ಏನು ಸ್ವಲ್ಪ ಕಾಟ ಕೊಟ್ಟಾಳ ಆಕಿ ಗಂಗಾ. ಅಷ್ಟೆಲ್ಲ ಕಾಟ ಕೊಟ್ಟರು ನಾನೆಲ್ಲ ಸಹಿಸ್ಕೊಂಡೇನಿ. ಮತ್ತು ವಯಸ್ಸಿನಾಗ ದೊಡ್ಡೋರದಾರ ಹೋಗ್ಲಿ ಬಿಡ ಅಂತೇಳಿ. ಸ್ಥಾನಮಾನಕ್ಕೆ ಮರ್ಯಾದಿಲ್ಲ. ನಾನು ನಿಮ್ಮ ಹೆಂಡತಿ ಅಂದ್ರೆ ಆಕಿಗೆ ಅತಿಗೆ ಆಗ್ಬೇಕು. ಆ ಅತಿಗೆನ್ನ ಮರ್ಯಾದೆ ಕೊಡಂಗಿಲ್ಲ. ಏ ಕಸ್ತೂರಿ ಹಾಕಿನ ಈಕಿನ ಅಂತಾಳ. ಮತ್ತೆ ನಾನು ಯಾಕೆ ನಾದ್ನಿ ಅಂತಂದ್ರೆ ವಯಸ್ಸಿನ ದೊಡ್ಡಕ್ಕಿದ್ರು ಅಷ್ಟೇ, ನಾನು ನಾದ್ನಿಗೆ ಹೆಂಗ್ ಮರ್ಯಾದೆ ಮಾತಾಡ್ಬೇಕು ಹಂಗ ಮಾತಾಡ್ತೇನೆ.
ಆಮೇಲೆ ಅಪ್ಪ, ನನ್ಗೇನ ಅಷ್ಟು ಬುದ್ಧಿ ಐತನ, ಅಕ್ಕನ ಜೊತೆಗೆ ಸೇರ್ಕೊಂಡು ನಾನೇನ ಮಾಡಾಕತ್ತೇನಂತ.
ಆತವ, 4 ದಿನ ಇಲ್ಲೇ ಇರು ನೀನು. ಈಗ ಹೋಗಾಕ್ ಹೋಗ್ಬೇಡ. ಏನ ಅಲ್ಲಿ ಸರಿತ್ನಂಗೆ ನಟ್ಟು ಬೊಟ್ಟು ಬಿಗಿ ಆಕತಿ. ಈಗ ಮಾವ ಏನು ಸುಮ್ಮನೆ ಇರ್ತಾನ? ಬಾಯಿಗೆ ಬಂದಂಗೆ ಮಾತಾಡ್ತಾನ ತಗೋ. ಮಾವನ ಕಡೆ ಬೈಸ್ಕೊಂಡ್ಲ ಅಂದ್ರೆ ದಾರಿಗೆ ಬರ್ತಾಳ. ನೀ ತಲೆ ಕೆಡ್ಸ್ಕೊ. 4 ದಿನ ಇರ್ತೀಯಾ? ಇಲ್ಲಿ ಇರ್ತೀಯಾ, ನಮ್ಮ ಮನೆಗೆ ಬರ್ತೀಯಾ?
ಮನೆಗೆ ಬರ್ತೀನಿ, ಅಲ್ಲೇ ಇರ್ತೀನಿ. ಬೈಬಾರ್ದು ಯಾರು ಮತ್ತೆ.
ಬಯಕೇನಾಯ್ತು ತಗೋರವ, ಇರು 4 ದಿನ ಆರಾಮಾಗಿರು. ಇಲ್ಲೇ ಇರು ಅಮ್ಮನ ಮನ್ಯಾಗ.
ಅದನ್ನ ಅಂತ ನಿಮ್ಮ ಮಗಳ 4 ದಿನ ಇರವ. ಆತು, ಇರ್ತೇನೆ. ಹಾ, ಅವ ಅರ್ಬಿ ತಂದಿರಿ?
ತಂದೆ ನೋಡ, ಅರ್ಬಿ ತಂದೇನಿ. ನಿಮ್ಮತ್ತಿ ನಿನ್ ಗಂಡ ಇಬ್ರು ಬಂದಿದ್ರು ಕರ್ಕೊಂಡು ಹೋಗಾಕ. ನಿನ್ ಗಂಡ ಚಲೋ ನೋಡ್ಕೊಂತಾನಿಲ್ಲ ನಿಮ್ಮತ್ತಿ ಬೈದ್ರು?
ಅವ ಚಲೋ ನೋಡ್ಕೊಂತಾನ, ಅವ ಏನ್ ಅನ್ನಲ್ಲ. ಚಲೋ ನೋಡ್ಕೊಂತಾನ.
ಆಮೇಲೆ ಗಂಡಗ ಅವನು ಇವನು ಅನ್ಬಾರ್ದವ. ಮರ್ಯಾದೆ ಕೊಟ್ಟು ಮರ್ಯಾದೆಯಿಂದ ಮಾತಾಡ್ಬೇಕು ಗೊತ್ತನ? ಈಗ ನಾನು ನಿಮ್ಮ ಅಪ್ಪಗಂತೇನ?
ಅನ್ನಂಗಿಲ್ಲ.
ಮತ್ತೆ ನೀನ್ ಯಾಕಂತಿ?
ಆತು, ಇನ್ನೇಮ್ ನಾನು ಅನ್ನಂಗಿಲ್ಲ ತಗೋ.
ಈಗ ಅವ್ರೇನಂತಾರ? ನಿಮ್ಮವ್ ಚಂದ ಗಂಡಗ ಮರ್ಯಾದೆ ಕೊಡೋದ ಕಲ್ಸಿಲ್ಲ ಅಂತಾರ, ಹೌದಿಲ್ಲ?
ಅಯ್ಯ, ಅಂತಾರಲ್ಲ, ಅಂದಾರ. ಎಷ್ಟ್ ಸಲ ನಾನ ಕೇಳಿಸ್ಕೊಂಡೇನಿ.
ಮತ್ತೆ ಅದಕ್ಕೆ ಗಂಡಗ ಮರ್ಯಾದೆ ಕೊಟ್ಟು ಮಾತಾಡ್ಬೇಕವ. ಗಂಡಗಷ್ಟೇ ಅಲ್ಲ, ಎಲ್ಲರಿಗೂ ಮರ್ಯಾದೆಯಿಂದ ಮಾತಾಡ್ಬೇಕು.
ಆತು. ಅಯ್ಯವ್ವ, ಅವ ನೀ ಗಂಡಗ್ ಮರ್ಯಾದೆ ಕೊಡ್ಬೇಕಂದಿದ್ದಕ್ಕೆ ನೆನ್ಪಾತ್ ನನ್ಗೆ. ಅವ ಅವ ನಾನೊಂದು ಮಾತು ಕೇಳ್ತೀನಿ, ನೀವು ಅನ್ಬೇಕಾ, ನಂಗೆ ಹೇಳ್ಬೇಕಾ?
ಏನ?
ಅದು ಅದು ಅವ್ವ, ಆ ಅಪ್ಪ ಕೆಲ್ಸಕ್ಕೆ ಹೋಗುವತ್ನಾಗ ನಿಂಗ ಅಪ್ಪ ಕೆಲ್ಸಕ್ಕೆ ಹೊಂಟ ತಕ್ಷಣ, ಅಯ್ಯೋ ಇವ್ರು ಯಾಕೆ ಹೊಂಟ್ರು, ಇಲ್ಲೇ ಇರ್ಬೇಕು ಬೇಡ, ನಾನು ನಿಮ್ಮ ದಾರಿನೇ ಕಾಯ್ತಾ ಇರ್ತೇನೆ. ಆಮೇಲೆ ಇದು ಏನದ ಏನ ಅನ್ನಲ್ಲ ಮತ್ತ, ಹಾ ದೌಡ್ ಬರ್ರಿ ಅಂತೇಳಿ ಬೇಜಾರು ಮಾಡ್ಕೊಂಡು ಅಪ್ಪಗ ಉಮ್ಮ ಕೊಟ್ಟು ಕಳಿಸ್ತಿದ್ದೇನೆ.
ಹೇಳು, ನಿನ್ನ ಮುದ್ದು ಮಗಳು ಪೆದ್ದ ಮಾತಿಗೆ ಏನು ಉತ್ತರ ಕೊಡ್ತೀಯ ಕೊಡು. ಹಾಂ, ಹಿಂಗೆ ಮಾತಾಡೋದಕ್ಕೆ ಮತ್ತೆ ಏನಾರ ಅಂದಿರ್ಬೇಕಲ್ಲಿ. ಅಯ್ಯೋ ದೇವ್ರೇ.
ಯಾವಾಗ ಈಕಿ ಬುದ್ಧಿ ಕಲಿತಾಳೋ, ಯಾವಾಗ ಈಕಿ ದೊಡ್ಡ ಕಾಳು.
ಏ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ನಿರು.
ಮಂಗಳ, ಶಾಣೆ ಆಗ್ಬೇಕವ ನೀನ. ಹಾ ಯಮ್ಮ, ಬೇಜಾರ್ ಮಾಡ್ಕೋಬೇಡ ನಿನ್ ಕೇಳಲಿಲ್ಲ ಅಂತೇಳಿ. ನೀನು ಅಜ್ಜಿಗೆ ಉಮ್ಮ ಕೊಟ್ಟು ಹೊಲಕ್ಕೆ ಹೋಗಿ ದೌಡ್ ಬರ್ರಿ, ನಾ ನಿಮ್ ದಾರಿನೇ ಕಾಯ್ತಾ ಇರ್ತೇನಿ ಅಂತೇಳಿ ಅತ್ತಿಗೆ ಗೊತ್ತಾಗ್ಲಾರ್ದ, ಅಂದ್ರ ಅಮ್ಮ ಸತ್ಲಲ್ಲ, ಅಮ್ಮಗ್ ಗೊತ್ತಾಗ್ಲಾರ್ದ ಅಜ್ಜಿಗೆ ಉಮ್ಮ ಕೊಟ್ಟು ಕಳಿಸ್ತಿದ್ದೇನೆ. ಅಯ್ಯೋ, ನಾವಲ್ಲವಾ ಯವ್ವ ಆತಗ.
ಮಂಗಳ, ನಿಮ್ಮ ಅಜ್ಜಿಗೆ ಅಷ್ಟೆಲ್ಲ ಇಲ್ಲ ಬಿಡವ. ಅಂಥವೆಲ್ಲ ಇಲ್ಲ. ಅದಕ್ಕೆ ಒಂದು ಮೂನಿ ಹೆಂಗಿರ್ತಿದ್ಲು ಗೊತ್ತನ? ನಾನ್ ಬಾಜು ಕುಂತೆ ಅಂದ್ರೆ ಸಾಕು, ಎದ್ದು ಓಡೋಗ್ಬಿಡ್ತಿದ್ಲು. ಇನ್ನು ಉಪ್ಪ ಕೊಡೋದು ಎಲ್ಲಿಂದ, ದೂರದ ಮಾತು. ಉಪ್ಪ ಗಿಪ್ಪ ಎಲ್ಲಿಂದ ಕೊಡ್ಬೇಕವ ಅದೆಲ್ಲ? ಮುರ್ಸುಂಡಿ, ಹಳ್ಳಿ ಮುಕ್ಕ ಉಳ್ಳಿ ಸಾರು ಅವೆಲ್ಲ ಗೊತ್ತಿಲ್ಲ.
ಬಾಯಿ ಮುಚ್ಕೋರಿ ಸಾಕು, ಸಣ್ಣ ಹುಡುಗಿ ಮುಂದೆ ತಗ. ನಿಂದೊಂದ್ ಕತಿ. ಎಲ್ಲಿ ಉಪ್ಪ ಕೊಡ್ತಿ? ನಿಮ್ಮ ಅವ್ವನ್ ರುದ್ರ ತಾಂಡವನ ಬೆಳಗ್ಗೆ ಎದ್ರ ಚಾಲು ಆಗಿರ್ತಿತ್ತು. ನೆಮ್ಮದಿ ಇಲ್ದಂಗ ರಾತ್ರಿನೂ ಕಣ್ಣೀರ್ ಹಾಕಿಸ್ಕೊಂತಾನ ಮಕ್ಕೋಬೇಕು. ಕಣ್ಣೀರ್ ಹಾಕೊಂತ ಬೆಳಗ್ಗೆ ಎದ್ದು ಏನ್ ನಸಕಿನಾಗ ಎದ್ದಯೋ ಎದ್ದಿಲ್ಲ, ಚಾ ಮಾಡಿಲ್ಲ, ಒಲಿ ಗುಡಿಸಿಲ್ಲ, ಕಸ ಹೊಡೆದಿಲ್ಲ, ಸಗಣಿ ತೆಗ್ದಿಲ್ಲ ಅಂತಂಗ ಒದರ್ಕೊಂತ ಕುಂದಿರ್ತಿದ್ಲ. ಎಲ್ಲಿ ಉಪ್ಪ ಕೊಡ್ಲಿ ನಿನಗ? ಸುಕ್ಕುದ್ರಿ.
ಮಂಗಳ, ಕೇಳ ಕೇಳ, ಇನ್ನೊಂದೆರಡು ಪ್ರಶ್ನೆ ಕೇಳ.
ಅತ್ತಿ, ನೀ ಹೇಳ. ನಾ ಕೊಡ್ತೇನಪ್ಪ,
ನಾ ಕೊಟ್ಟೇನಿ, ದಿನಾನು ಕೊಟ್ಟೇನಿ. ಅಯ್ಯೋ ದೇವ್ರೇ, ಅತ್ತಿ ಸೊಸಿ ಬರಬ್ಬರಿ ಅದಿರಿ. ಥೋ, ಅಯ್ಯ, ಅದ್ರಾಗ ಏನೈತಿ? ಪಾಪ ಹುಡುಗಿ ಗೊತ್ತಿಲ್ದ ಕೇಳಕತ್ತಾಳ, ಹೇಳದಪ್ಪ. ಥೋ, ಸುಮ್ಮನಿರ್ತಿಲ್ ಮಂಗಳ.
ಏ ನೋಡು, ನೀನಾರ ಮಾಡಿಲ್ಲಂತೆ, ಅವ ನನ್ ಗಂಟು ಬೀಳ್ತಾನ.
ಯಾರ ನಿನ್ ಗಂಡ? ಹ್ಞೂ. ಅಯ್ಯೋ ದೇವ್ರೇ, ಅಂತವೆಲ್ಲ ಕೇಳಬಾರ್ದಂಗೆಲ್ಲ. ಏನ ಸುಮ್ಮನಿರ್ಬೇಕ. ಹಾ.
ಅವ ಇಲ್ಲಿಂದ ಹೋದ್ಮೇಲೆ ಅತ್ತಿಗೆ ಸರಿಯಾಗಿ ಮಾಡ್ತೇನೆ, ನೋಡ್ತಿರ್ಬೇಕಾದ್ರೆ ನೀ ಏನಾರ ಬೈಲಿ ಆಯ್ತು ಅತ್ತಿಗೆ.
ಇದನ್ನೇ ಜಗಳ ಮಾಡ್ಕೋತ ಕೂತ್ ಬಿಡ ಅಲ್ಲಿ ಹೋಗಿ. ನಾನ ಬರ್ತೇನೆ ತಡಿ, ನೀನ್ ಬಿಡಾಕ. ಹಾ, ಬಿಡಾಕ ನಾನ ಬರ್ತೇನೆ.
ಇರಮ್ಮ, ಒಂದ್ ಸ್ವಲ್ಪ ಚಾ ಮಾಡೇವ. ಪಾಪ ಆಕಿ ಗಂಡ ನೋಡಿ ಹೊರಗೆ ಹೋಗಿ ನಿಂತಾನೆ. ಈ ಹುಡುಗಿ ಮಾತಾಡ ಮಾತಿಗೆ ತಗ ನಾಚ್ಕೊಂಡ. <laughs> ಒಂದು ಚಾ ಮಾಡ, ಚುಮ್ಮರಿ ಹಚ್ಚ. ಅವರಿಗೆ ಚುಮ್ಮರಿ ಅಂದ್ರೆ ಭಾರಿ ಇಷ್ಟ. ಚುಮ್ಮರಿ ಮಾಡ, ಚಾ ಮಾಡ, ತಿಂತಾರ.
ಹ್ಞೂ ಅತ್ತಿ, ಹಚ್ತೇನೆ. ಅದ್ಗೆಮ್ಮ, ನಾನು ಬರ್ತೇನೆ ಬರ್ರಿ.
ಅವ್ರ ಮನೆಗೆ ಕೊಟ್ಟು ಮದುವೆ ಮಾಡಬಾರ್ದಾಗಿತ್ತು ಬಿಡ ಇವ ಈ ಹುಡುಗಿನಿ ಪಾಪ.
ಅಯ್ಯೋ, ಏನು ಹೇಳವ ನಾನು, ಬೇಡ ಬೇಡ ಅಂತ ಎಷ್ಟಂದೆ ಗೊತ್ತನ. ಈ ನನ್ನ ಗಂಡು ನನಗೆ ವಾದಿಸ್ತು. ಆ ಮಾವಂತರೂ ಬಿಡು, ಅವರು ಅಲ್ಲವ ಮತ್ತು ಮಾಡಲ್ಲನ, ಮತ್ತು ನನ್ನ ಮಗಳು ಏನು ಕೇಳಬಾರ್ದು ಕೇಳಲ್ಲ, ಮತ್ತು ಇಂಥದಕ್ಕಿಲ್ಲ ಅಂದ್ರೆ ಹಂಗೆ. ಅಯ್ಯೋ ರಾಡಿ, ಪುಣ್ಯಕ್ಕೆ ಒಂದು ಹೆಣ್ಣಿಲ್ಲ ಬಾ, ಆ ಹೆಣ್ಣನ್ನು ನಮ್ಮನೆ ಸೊಸಿ ಮಾಡ್ಕೊ ಅಂತೇಳಿ ನಿಂದಿರ್ತಿದ್ಲಕ್ಕೆ. ಇದ್ರ ಬದ್ರ ಇದ್ರೇನು ಮಾಡೋಣ ಅಂತೇಳಿ. ಪುಣ್ಯಕ್ಕೆ ಎರಡು ಗಂಡು ಹುಟ್ಟಿ ಬಾಳೆ ಬಚ್ಚೆ ನಂದು.
ಹೋಲ್ ಬಿಡು, ಹೋಗಿ ನಿನ್ ಗಂಡನ್ ಕರಿ ಒಳಗೆ. ಪಾಪ ಕುಂದ್ರಲಿ, ಮತ್ತೆ ಬಾಗಲ್ಲ ನಿಂತಾನ, ಒಳಗೆ ಕರಿ ಏನ ಹೋಗ್.
ನಾ ಕರಿತೇನೆ ತಗೋರವ, ನೀ ಒಳಗೆ ಹೋಗು. ಆ ಮಿರ್ಚಿ ಮಾಡ್ರಿ ಜೊತೆಗೊಂದಿಟ್ಟು. ಏನ ಮಿರ್ಚಿ ಮಾಡಿ ತಿನ್ನಾಕ ಮಸ್ತ್ ಆಕ್ಕವು.
ಮಿರ್ಚಿ. ನಾನು ಹೋಗ್ತೇನೆಮ್ಮ, ಏನ್ ಮಾಡ್ತಾರ ನೋಡ್ತೇನೆ. ಅಲ್ಲಲ್ಲೇ, ನಿನಗೆ ಹೇಳ್ದ ಕೇಳ್ದ ಬಂದಿ ಅಲ್ಲಿ ನಿನ್ ಗಂಡ ಸಿಟ್ಟು ಬಂದಿರ್ತೈತಿ. ಹೊಳ್ಳೋಗಿಂದ ಏನು ಉತ್ತರ ಕೊಡ್ತಿ? ನಾ ಯಾಕೆ ಉತ್ತರ ಕೊಡ್ಬೇಕು? ಅವ್ರವ್ ಮಾಡಿದ್ದಂತ ಕೆಲಸ ಅವರೇ ಅಲ್ಲೇ ಉತ್ತರ ಕೊಟ್ಕೊಂಡಿರ್ತಾರೆ ಬಿಡು, ನಂಗೇನಾಗಬೇಕಾಗೈತಿ.